ಮೈಕ್ರೋ ಫೈನಾನ್ಸ್ ಕಾಟಕ್ಕೆ ಜನರು ನಲುಗಿ ಹೋಗಿದ್ದಾರೆ. ಮೈಕ್ರೋ ಫೈನಾನ್ಸ್ ಅವರ ಕಾಟ ತಾಳಲಾರದೆ ಕೆಲವರು ಮನೆ ಬಿಟ್ಟು ಹೋಗಿದ್ದಾರೆ. ಇನ್ನು ಕೆಲವರು ಮರ್ಯಾದೆಗೆ ಅಂಜಿ ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ಇದರಿಂದ ಎಚ್ಚೆತ್ತುಕೊಂಡ ಜಿಲ್ಲಾಡಳಿತ ಮೈಕ್ರೋ ಫೈನಾನ್ಸ್ ಕಂಪನಿಗಳೊಂದಿಗೆ ಸಭೆ ನಡೆಸಿ ಫೈನಾನ್ಸ್ ಕಂಪನಿಗಳಿಗೆ ಖಡಕ್ ಎಚ್ಚರಿಕೆ ನೀಡಿದೆ. ಈ ಕುರಿತು ವರದಿ ಇಲ್ಲಿದೆ. ಮೈಕ್ರೋ ಫೈನಾನ್ಸ್ ಕಂಪನಿಗಳೊಂದಿಗೆ ಸಭೆ ನಡೆಸಿದ ಜಿಲ್ಲಾಧಿಕಾರಿ ಸಾಲ ವಸೂಲಾತಿ ನಿಯಮ ಮೀರುವಂತಿಲ್ಲ ಎಂದು ಎಚ್ಚರಿಕೆ. ಮೈಕ್ರೋ ಫೈನಾನ್ಸ್ ಅವರು ಸಾಲ ವಸೂಲಿಯ ನೆಪದಲ್ಲಿ ಕಿರುಕುಳ ನೀಡಿದರೆ ಎಫ್ಐಆರ್ ದಾಖಲಿಸಿ ಎಂದ ಡಿಸಿ. Davanagere ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳ ಕಚೇರಿಯಲ್ಲಿ ಮೈಕ್ರೋ ಫೈನಾನ್ಸ್ ಕಂಪನಿಗಳೊಂದಿಗೆ ಜಿಲ್ಲಾಧಿಕಾರಿ ಜಿಎಂ ಗಂಗಾಧರ ಸ್ವಾಮಿ ಸಭೆ ನಡೆಸಿದರು. ಮೈಕ್ರೋ ಫೈನಾನ್ಸ್ ಅವರ ಕಾಟಕ್ಕೆ ಜನರು ಬೇಸತ್ತಿದ್ದು, ಕೆಲವರು ಮಾನ ಮರ್ಯಾದೆಗೆ ಅಂಜಿ ಆತ್ಮಹತ್ಯೆ ಮಾಡಿಕೊಂಡರೆ ಇನ್ನು ಕೆಲವರು ಊರುಗಳನ್ನ ಬಿಟ್ಟು ಹೋಗಿದ್ದಾರೆ. ಈ ಹಿನ್ನೆಲೆಯಲ್ಲಿ ಮೈಕ್ರೋ ಫೈನಾನ್ಸ್ ಅವರೊಂದಿಗೆ ಸಭೆ ನಡೆಸಿದ ಡಿಸಿ, ಮೈಕ್ರೋ ಫೈನಾನ್ಸ್ ಅವರು ಸಾಲ ವಸೂಲಾತಿಯ ನೆಪದಲ್ಲಿ ಸಾರ್ವಜನಿಕರಿಗೆ ಕಿರುಕುಳ ನೀಡಬಾರದೆಂದು ಖಡಕ್ ಎಚ್ಚರಿಕೆ ನೀಡಿದರು. ಅಷ್ಟೇ ಅಲ್ಲದೆ ಆರ್ಬಿಐ ರೂಪಿಸಿದ ಚೌಕಟ್ಟು ಮೀರಿ ವರ್ತಿಸಿದರೆ ಕಠಿಣ ಕಾನೂನು ಕ್ರಮ ಕೈಗೊಳ್ಳುವ ಎಚ್ಚರಿಕೆ ನೀಡಿದ್ದಾರೆ. ಫೈನಾನ್ಸ್ ಕಂಪನಿಯವರು ಜನರೊಂದಿಗೆ ನಡೆದುಕೊಳ್ಳುವ ರೀತಿ ನೋಡಿದರೆ ಸಿಟ್ಟು ಬರುತ್ತದೆ. ಜಿಲ್ಲೆಯ ವಿವಿಧ ಭಾಗಗಳಿಂದ ಸಾಕಷ್ಟು ದೂರುಗಳು ಬಂದಿದ್ದು, ಮುಂದೆಯೂ ಕಿರುಕುಳ ಸಂಬಂಧಿಸಿದಂತೆ ದೂರು ಬಂದರೆ ಸಹಿಸುವುದಿಲ್ಲ ಎಂದರು. ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಸಂಜೆ ಆರು ಗಂಟೆಯವರೆಗೆ ಮಾತ್ರ ಫೋನ್ ಮಾಡಬೇಕು. ಅಷ್ಟೇ ಅಲ್ಲದೆ ಸಾಲ ಪಡೆದ ವ್ಯಕ್ತಿಯ ಕುಟುಂಬಸ್ಥರು, ಸಂಬಂಧಿಕರು, ಸ್ನೇಹಿತರಿಗೆ ಫೋನ್ ಮಾಡುವಂತಿಲ್ಲ. ಇನ್ನು ಸಾಲ ಪಡೆದ ವ್ಯಕ್ತಿಯ ಹೆಸರು ವಿವರಗಳನ್ನ ಯಾವುದೇ ಕಾರಣಕ್ಕೂ ಬಹಿರಂಗಪಡಿಸುವಂತಿಲ್ಲ ಎಂದರು. ಸಾಲ ವಸೂಲಿ ನೆಪದಲ್ಲಿ ರೌಡಿಗಳು ಗೂಂಡಗಳನ್ನ ಬಿಟ್ಟು ಸಾಲ ವಸೂಲಿ ಮಾಡುವಂತಿಲ್ಲ, ಅವಾಚ್ಯ ಶಬ್ದಗಳಿಂದ ನಿಂದಿಸುವಂತಿಲ್ಲ. ಇಂತಹ ಪ್ರಕರಣಗಳು ಕಂಡುಬಂದರೆ ಕಂಪನಿಯ ವಿರುದ್ಧ ಕ್ರಮ ಕೈಗೊಳ್ಳಲಾಗುವುದು ಎಂದರು.
ನೋಡಿ, ಯಾರ್ಯಾರು ಡೆಪಾಸಿಟ್ಸ್ ಕಲೆಕ್ಟ್ ಮಾಡ್ತಾ ಇದ್ದೀರಾ, it is illegal. Madam ಅವರೇ, ನಿಮ್ಗೆ ಏನಾನ ಕಂಪ್ಲೇಂಟ್ ಬಂದರೆ ಕೂಡಲೇ ಎಫ್ ಐ ಆರ್ ಮಾಡಿ. ಯಾವುದೇ ಮೈಕ್ರೋ ಫೈನಾನ್ಸ್ ಕಂಪನಿಗೆ ಡೆಪಾಸಿಟ್ಸ್ ಅನ್ನ ಕಲೆಕ್ಟ್ ಮಾಡೋದಕ್ಕೆ ಅಧಿಕಾರ ಇಲ್ಲ. ಆದರೂ ಕೂಡ ನೀವು ಬೇರೆ ರೀತಿಯಲ್ಲಿ ಕಲೆಕ್ಟ್ ಮಾಡ್ತಾ ಇದ್ದೀರಾ ಅಂತ ಹೇಳಿ ನನಗೆ ಮಾಹಿತಿ ಇದೆ. Deposits, I am not talking about loans. ಯಾರು ಆರು ಗಂಟೆ ಮೇಲೆ ಸೂರ್ಯ ಮುಳುಗಿದ ಮೇಲೆ ಯಾರು ಮನೆಗೆ ಹೋಗ್ತಾ ಇದ್ದೀರಾ? ಕೈ ಎತ್ತಿ. ಸೂರ್ಯ ಮುಳುಗಿದ ಮೇಲೆ ಯಾರು ಹೋಗ್ತಾ ಇದ್ದೀರಾ ರಿಕವರಿಗೆ? ಕೈ ಎತ್ತಿ. ಗೊತ್ತಿದೆ, ಅದಕ್ಕೆ ಯಾರು ಕೈ ಎತ್ತುತ್ತಾ ಇಲ್ಲ ನೀವು. ಸೂರ್ಯ ಮುಳುಗು ಮುಳುಗಿದ ಮೇಲೆ ಯಾರಿಗೆ ಹೋಗೋದಕ್ಕೆ ಅಧಿಕಾರ ಕೊಟ್ಟಿದ್ದಾರೆ ನಿಮಗೆ ರಿಕವರಿ ಮಾಡೋದಕ್ಕೆ? ನೋ ಡೌಟ್, ನನಗೆ ಖುಷಿ ಇದೆ, ನನಗೂ ವೈಯಕ್ತಿಕವಾಗಿ ನನಗೆ ಅರಿವಿದೆ.
ನೀವು ಬದುಕನ್ನ, ಅವರ ಬದುಕನ್ನ, ಅವರ ಎಕನಾಮಿಕ್ ಸ್ಟೇಟಸ್ ಅನ್ನ ಇಂಪ್ರೂವ್ ಮಾಡೋದಕ್ಕೆ ನೀವು ಲೋನ್ ಕೊಡ್ತಾ ಇದ್ದೀರಾ. ಎರಡು ಲಕ್ಷದವರೆಗೂ ಮಾತ್ರ ಇರೋದು ನಿಮ್ಗೆ ಅಧಿಕಾರ ಅಷ್ಟೇ ಅಲ್ವಾ? ಎರಡು ಲಕ್ಷ ಮೀರಿ ಯಾಕೆ ಕೊಟ್ಟಿದ್ದೀರಾ? ಗೊತ್ತಾಗ್ಲಿ ಎಲ್ಲರಿಗೂ, ಪಬ್ಲಿಕ್ ಮತ್ತೆ ಇರುತ್ತ ಪ್ರೆಸ್ನವರಿಂದ ನನಗೆ ಗೊತ್ತಾಗ್ಲಿ. ಎರಡು ಲಕ್ಷ ಮೀರಿ ಯಾಕೆ ಕೊಟ್ಟಿದ್ದೀರಪ್ಪ ಲೋನನ್ನು ನೀವು? ಮೈಕ್ರೋ ಫೈನಾನ್ಸು ಕೊಟ್ಟಿದ್ದೀರಾ. ಇವರೆಲ್ಲ ಏನು ಒಂದು ರಿಜಿಸ್ಟ್ರೇಷನ್ ಮಾಡ್ಕೊಂಡು ಕೊಡ್ತಾರೆ. ಇವ್ರದ್ದು ಇನ್ನು ಇದೇ ತರ ಆದ್ರೆ ಇನ್ನು ಮೂರ್ನಾಲ್ಕು ತಿಂಗಳಲ್ಲಿ this sector also will collapse. ಆರು ಗಂಟೆ ಮೇಲೆ ಹೋಗಿ ಜೋರು ಮಾಡೋದು, ಹೆದರ್ಸ್ತಾ ಇರೋದು, ಗೂಂಡಾಗಳು ಬಿಡ್ತಾ ಇರೋದು, ಅವಾಚ್ಯ ಶಬ್ದಗಳಿಂದ ಬೈತಾ ಇರೋದು, ಮಾಹಿತಿ ಇದೆ, ಕೊಡ್ಲಾ ವಿಡಿಯೋಸು? ಯಾರಾದರೂ ನಿಮ್ಮ ಕಿರುಕುಳದಿಂದ ಮನೆ ಬಿಟ್ಟು ಹೋಗಿದ್ದಾರೆ ಅಂತ ಹೇಳಿ ಟಿವಿಗಳಲ್ಲಿ ಬಂತು, ಪೇಪರಲ್ಲಿ ಬಂತು, ಅಥವಾ ಇನ್ನೇನಾದ್ರೂ, ನಾನು ಹೇಳೋದು ಬೇಡ, ನಾನು ಇಂಟಿಮಿಡೇಷನ್ ಮಾಡ್ದಂಗೆ ಆಗ್ಬಾರ್ದು, ಆ ಪದವನ್ನು ಯೂಸ್ ಮಾಡಿ. ಏನಾದರೂ ಹೆಚ್ಚು ಕಡಿಮೆ ಗಳಾದ್ರೆ ನಿಮ್ಮನ್ನೇ ನಾನು ನೇರ ಜವಾಬ್ದಾರನ್ನಾಗಿ ಮಾಡ್ತೇವೆ. ಕಂಪನಿ ಅಷ್ಟೇ ಅಲ್ಲ, ಯಾರು ಆ ಮನುಷ್ಯ ಇರ್ತಾರೆ ಅವ್ರ ಮೇಲೆ ನಾವು ಶಿಸ್ತು ಕ್ರಮವನ್ನು ಕೈಗೊಳ್ತೇವೆ.
ಸಾಲ ಮರುಪಾವತಿಸಿದ ವ್ಯಕ್ತಿಯ ಅನುಮತಿ ಇಲ್ಲದೆ ಸೊತ್ತು ಜಪ್ತಿ ಮಾಡುವುದು ಕಾನೂನು ಬಾಹಿರ. ಹೀಗೆ ಮಾಡಿರುವುದು ಕಂಡುಬಂದರೆ ಅವರ ವಿರುದ್ಧ ಕಳವು ಪ್ರಕರಣ ದಾಖಲಿಸಲಾಗುವುದು. ಅಷ್ಟೇ ಅಲ್ಲದೆ ಮೈಕ್ರೋ ಫೈನಾನ್ಸ್ ಕಂಪನಿಯವರು ಸಾಲಗಾರರ ವಾಹನ, ಚಿನ್ನಾಭರಣ ಜಪ್ತಿ ಮಾಡಿದರೆ, ರೌಡಿಸಂ ಮಾಡಿದರೆ ನಿರ್ದಾಕ್ಷಿಣ್ಯವಾಗಿ ಅವರ ವಿರುದ್ಧ ಕ್ರಮ ಕೈಗೊಳ್ಳುವುದರ ಜೊತೆಗೆ ವ್ಯವಸ್ಥಾಪಕರ ವಿರುದ್ಧವೂ ಕ್ರಮ ಕೈಗೊಳ್ಳುವುದಾಗಿ ಎಸ್ಪಿ ಎಚ್ಚರಿಕೆ ನೀಡಿದ್ದಾರೆ.
ಈವನ್ ನೀವು ಅವರ ಸಾಲಗಾರರು ಯಾರು ಇರ್ತಾರೆ ಅವರಿಗೆ ಹೋಗಿ ಫೋನ್ ಮಾಡಬೇಕು, ಅವರನ್ನೇ ಕೇಳಬೇಕು. ಬೇರೆಯವರೆಲ್ಲ ಇದ್ದಾಗ ಹೋಗಿ ಹರಾಸ್ ಮಾಡೋದಾಗ್ಲಿ, ಅವ್ರಿಗೆ ತೊಂದರೆ ಕೊಡೋದಾಗ್ಲಿ, ಅವ್ರಿಗೆ ಮರ್ಯಾದೆ ಆಗೋದಾಗ್ಲಿ, ಎಷ್ಟೊಂದು ಜನ ಯಾಕೆ ಆತ್ಮಹತ್ಯೆ ಮಾಡ್ಕೊಳ್ತಾ ಇದ್ದಾರೆ, ಅವ್ರಿಗೆ ಒಂದು ಸಾಮಾಜಿಕ ಸ್ಥಾನಮಾನ ಸ್ಥಿತಿಗತಿ ಅಂತ ಇರ್ತದೆ. ನೀವು ನಿಮ್ಮ ರಿಕವರಿ ಏಜೆಂಟ್ಸ್ ಅನ್ನ ಕರ್ಕೊಂಡು ಹೋಗ್ಬಿಟ್ಟು ಹೆಂಗೆ ಬೇಕು ಹಾಗೆ ಬೈಸೋ ಬೈಯೋದು, ಜೋರ್ ಮಾಡೋದು. ಈಗಾಗಲೇ ನಮ್ಮ ಇನ್ಸ್ಪೆಕ್ಟರ್ ಹೇಳಿದ್ರು, ನೀವು ವೆಹಿಕಲ್ಸ್ ಅನ್ನ ಯಾರ ಗಮನಕ್ಕೆ ಇಲ್ಲದೆ ತಗೊಂಡು ಬಂದ್ಬಿಡೋದು. ನಾವು ಏನ್ ಮಾಡ್ತೀವಿ ಅಂತ ಹೇಳಿದ್ರೆ directly we will lodge complaint, ನಿಮ್ಮ ಮೇಲೇನೆ ಥೆಫ್ಟ್ ಕೇಸ್ ಮಾಡ್ಬೇಕಾಗ್ತದೆ. If that is the case you intimate us ಅಲ್ವಾ? ನಿಮ್ಗೆ ಪವರ್ಸ್ ಇದೆಯಾ ಡೈರೆಕ್ಟ್ ಆಗಿ ಹೋಗಿ ಮಾಡ್ಕೊಂಡು ಬರಬಹುದಾ without bringing it to the knowledge? ಹಾ, ಮಾಡೋ ಹಾಗೆ ಇಲ್ಲ ಅಲ್ವಾ? ಸೊ ನಿಮ್ದು ಏನು ನಿಮ್ಮ ಟಾರ್ಗೆಟ್ ಅದು ಎಲ್ಲ ಇನ್ ಇನ್ಫಾರ್ಮಲ್ ಆಗಿ ನೀವು ಮಾಡ್ಕೊಂಡಿದ್ರೆ ಅದು ತಪ್ಪು. ಇನ್ ಮುಂದೆ ಹೇಳ್ತಾ ಇದೀವಿ, ಹಾರ್ಶ್ ಆಗಿ ನೀವು ಹೋದ್ರೆ ನಾವು ನಿಮ್ಮ ಮೇಲೆ ಕೂಡ ಅಷ್ಟೇ ಹಾರ್ಶ್ ಆಗಿ ಕ್ರಮವನ್ನ ಕೈಗೊಳ್ಬೇಕಾಗ್ತದೆ. ಎಷ್ಟು ಜನ ಪ್ಲೆಡ್ಜ್ ಮಾಡಿದ್ದಾರೆ ನಿಮ್ಗೆ ಕಳ್ತನ ಮಾಡ್ಕೊಂಡು ಬಂದಿರೋಂಥದ್ನ gold, your least bother to check out. ನಮ್ಗೆ ಹೆಂಗೆ ಗೊತ್ತಾಗ್ತದೆ ಅಂದ್ರೆ ಆ ವ್ಯಕ್ತಿದ ಇನ್ಕಮ್ ಏನು ಬೇರೆದೇನು ಎಲ್ಲ ನೀವು ಚೆಕ್ ಮಾಡ್ಬೇಕಲ್ವಾ? ಈಗ ನಾನು ಕಳ್ಳ ಬಂದ್ಬಿಟ್ಟು ಮುತ್ತೂಟ್ ಫೈನಾನ್ಸ ಅಥವಾ ಬೇರೆ ಶ್ರೀರಾಮ್ ಫೈನಾನ್ಸ ಬೇರೆ ಎಲ್ಲಿ ಅಡ ಇಟ್ಟಿದ್ದೀವಿ ಅಂದ್ರೆ ನಾವು ಅಡ ಇಟ್ಕೊಂಡವ್ರಿಗೆ ಕೂಡ ಅಪರಾಧಿಗಳನ್ನಾಗಿ ಮಾಡ್ಬೇಕಾಗ್ತದೆ.
ನೆಗ್ಲಿಜೆನ್ಸ್ ಎಂತ, ignorance of ignorance of law is not an exception under law ಅಲ್ವಾ? ಸೊ ಅದ್ರ ಬಗ್ಗೆ ಕೂಡ ನಿಮ್ಮ ನಾವು ಅದನ್ನ ತುಂಬಾ ನೋಡ್ತಾ ಇದೀವಿ. ತುಂಬಾ ಫೈನಾನ್ಷಿಯಲ್ ಇನ್ಸ್ಟಿಟ್ಯೂಷನ್ಸ್ ಪ್ಲೆಡ್ಜ್ ಮಾಡ್ಕೊಳ್ತಾ ಇದ್ದೀರಾ.
ಒಟ್ಟಿನಲ್ಲಿ ಜಿಲ್ಲಾಧಿಕಾರಿಗಳು ಮೈಕ್ರೋ ಫೈನಾನ್ಸ್ ಅವರಿಗೆ ಖಡಕ್ ಎಚ್ಚರಿಕೆ ನೀಡಿದ್ದು, ಇನ್ನಾದರೂ ಅವರ ಕಿರುಕುಳಕ್ಕೆ ಬ್ರೇಕ್ ಬೀಳುತ್ತಾ ಎಂಬುದನ್ನ ಕಾದು ನೋಡಬೇಕಿದೆ. ಕ್ಯಾಮರಾ ಪರ್ಸನ್ ರಾಕೇಶ್ ಜೊತೆ ದಿವ್ಯಾ, one Kannada news, Davanagere.